ನಿನ್ನೆ ಆಗಿರುವಂಥ ಆ ಘಟನೆ ಅತ್ಯಂತ ತೀವ್ರವಾಗಿ ನಾವು ಖಂಡಿಸ್ತೀವಿ ಆಸ್ ಎ ಸಮಾಜದ ಗುರುಗಳಾಗಿ. ಅದೇ ಯಾರೇ ಆಗಿರಲಿ ಆ ರೀತಿ ಶಿಕ್ಷೆಯನ್ನು ಮಾಡಬಾರ್ದಾಗಿತ್ತು. ಆ ರೀತಿ ಲಾಠಿ ಚಾರ್ಜ್ ಮಾಡಿ ಅಮಾಯಕ ಪಂಚಮಸಾಲಿಗಳಿಗೆ ಗಾಯ ಆಗಿದೆ. ಜೊತೆಗೆ ಅದರ ಜೊತೆ ಜೊತೆಗೆ ಪೊಲೀಸರು ಕೂಡ ಗಾಯ ಆಗಿದ್ದಾವೆ. ಇದಕ್ಕೆ ಯಾರೋ ಯಾರು ಏನು ಮಾಡಿದಾರೆ ಸೂಕ್ತವಾಗಿರುವಂಥ ತನಿಖೆ ಆಗಬೇಕು. ಯಾಕಂದ್ರೆ ನಮ್ಮ ಸಮುದಾಯದ ಜನಗಳು ಸಾತ್ವಿಕರು, ತಾತ್ವಿಕರು, ಸಮಾಜ ಪರವಾಗಿ ನಿರಂತರವಾಗಿ ಹೋರಾಟ ನಡೀತಾ ಇದೆ ಕಳೆದ ನಾಲ್ಕು ವರ್ಷಗಳಿಂದ. ಆ ಭಾಗದಲ್ಲಿ ನಿನ್ನೆ ನಡೆದಂಥ ಈ ಹೋರಾಟದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ಮತ್ತು ಪಾದರಕ್ಷೆನ ತೂರಿ ಆ ಇಡೀ ಘಟನೆಗೆ ಅತ್ಯಂತ ನಮಗೆ ನೋವು ಉಂಟಾಗಿದೆ. ಸರ್ಕಾರ ಆ ಅದಕ್ಕೆ ಕಾರಣಕರ್ತರಾದವರಿಗೆ ತನಿಖೆ ಮಾಡಿ ಅವ್ರಿಗೆ ಸೂಕ್ಷ್ಮ ಸೂಕ್ತವಾಗಿರುವಂಥ ಶಿಕ್ಷೆಯನ್ನು ನೀಡಬೇಕಂತ ಸರ್ಕಾರಕ್ಕೆ ನಾವು ಆಗ್ರಹವನ್ನು ಮಾಡ್ತೇವೆ.
ಸ್ವಾಮೀಜಿಗಳನ್ನು ಬಂಧಿಸುವಂತ ಕೆಲಸ ಮಾಡಿದ್ದಾರೆ ಸರ್ ನಿನ್ನೆ.
ಒಂದು ಸರ್ಕಾರ ಯಾರೇ ಮೇಲೆ ಕೇಸ್ ಹಾಕಿರಲಿ ಆ ಕೇಸ್ಗಳನ್ನ ಸರ್ಕಾರ ವಾಪಸ್ ತೆಗೆದುಕೊಳ್ಳಬೇಕು. ಎಲ್ಲರೂ ಕೂಡ ಅಲ್ಲಿ ಯಾರು ಕೂಡ ಸರ್ಕಾರಕ್ಕೆ ಕೆಟ್ಟದ್ದು ಮಾಡ್ಬೇಕಂತ ಬಂದವರಲ್ಲ. ಯಾರು ಕೂಡ ಇದರಲ್ಲಿ ಕೆಲವರು ಮಾತ್ರ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸೋ ಸಲುವಾಗಿನೇ ಇದನ್ನು ಮಾಡಿರಬಹುದು. ಸಮಾಜಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗಿರಬಹುದು ನಿನ್ನೆ. ಆದ್ರೆ ಸರ್ಕಾರ ನಿನ್ನೆ ಏನು ಯಾರ ಮೇಲೆ ಕೇಸ್ ಆಗಿದೆ ಆ ಕೇಸ್ಗಳನ್ನ ವಾಪಸ್ ತೆಗೆದುಕೋಬೇಕು ಮತ್ತು ಅವರಿಗೆ ಸೂಕ್ತವಾಗಿರುವಂತಹ ಚಿಕಿತ್ಸೆಯನ್ನು ಕೊಡಬೇಕು. ಅದು ಸರ್ಕಾರದ ಜವಾಬ್ದಾರಿ. ಅದು ಕೇವಲ ಅವ್ರಿಗೆ ಅಷ್ಟಂತಲ್ಲ, ನಿನ್ನೆ ಕಾರ್ಯದಲ್ಲಿ ತೊಡಗಿರುವಂತ ರಕ್ಷಣೆಯನ್ನು ಮಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು ಕೂಡ ಗಾಯ ಆಗಿದೆ, ಅವರು ಕೂಡ ನಮ್ಮವರೇ. ಹಾಗಾಗಿ ಕರ್ನಾಟಕ ಶಾಂತಿ ಸುವ್ಯವಸ್ಥೆ ರಾಜ್ಯವಾಗಿರೋದ್ರಿಂದ ನಾವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀವಿ ಅಂತಂದ್ರೆ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸದಂತೆ ಸರ್ಕಾರ ಜಾಗೃತ ವಹಿಸ್ಕೋಬೇಕು ಅಂತ ಈ ಮೂಲಕ ಹೇಳ್ತೀವಿ.
ಸರ್, ಯತ್ನಾಳ್ ಅವರು ಹೇಳ್ತಾರೆ, ಕಾಂಗ್ರೆಸ್ನಲ್ಲಿರುವಂತ ಪಂಚಮಶಾಲಿ ಕೆಲವೊಂದು ಮುಖಂಡರು ಇದಕ್ಕೆ ಸಾಥ್ ನೀಡಿದ್ದಾರೆ, ಅವರ ಹುನ್ನಾರದಿಂದ ಆಗಿರೋದು ಅಂತೇಳಿ ಆಪಾದನೆ ಮಾಡ್ತಿದ್ದಾರೆ.
ಸಮಾಜವನ್ನು
ಅದಕ್ಕೆ ನಾವು ಯಾವುದೇ ಒಬ್ಬ ರಾಜಕಾರಣಿಗಳ ಹೇಳಿಕೆಗಳಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ನಾವು ಅದನ್ನೇ ಬಹಳ ಸೂಕ್ಷ್ಮ ಇದೆ. ಕೆಲವರು ತಮ್ಮ ರಾಜಕೀಯ ಬೇಳೆಯನ್ನ ಬಯಸುವ ಸಲುವಾಗಿ ಇವುಗಳನ್ನ ವೇದಿಕೆ ಅಂತೇಳಿ ಕ್ರಿಯೇಟ್ ಮಾಡಿಕೊಂಡು ಜನಗಳಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮದು ಕಾನೂನಾತ್ಮಕವಾಗಿರುವಂತಹ ಹೋರಾಟ, ಹತ್ತೊಂಬತ್ ನೂರ ತೊಂಬತ್ನಾಲ್ಕರಿಂದ ನಿರಂತರವಾಗಿರುವಂತಹ ಹೋರಾಟ ಇದು. ಅದಕ್ಕೆ ಬೇಕಾಗಿರುವಂತಹ ಕೇಂದ್ರದ ಒ ಬಿ ಸಿಗೆ ಏನ್ ಬೇಕು, ನಮ್ಮ ಸಮುದಾಯಕ್ಕೆ ಬೇಕಾಗಿರೋದು ಕೇಂದ್ರದ ಒ ಬಿ ಸಿ ಮೀಸಲಾತಿ ಮತ್ತು ಟು ಎ ಹೋರಾಟ ನಿರಂತರವಾಗಿ ನಡೆದಿದೆ, ಇವತ್ತಿಂದಲ್ಲ ಇದು. ಆದ್ರೆ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಈ ರೀತಿ ಮಾಡಿರುವುದು, ಈ ರೀತಿ ಘಟನೆ ಇದು ಕರ್ನಾಟಕಕ್ಕೆ ಅತ್ಯಂತ ಕೆಟ್ಟ ಸಂದೇಶವನ್ನು ಕೊಡ್ತದೆ.
ಅಲ್ಲ, ಇಷ್ಟು ಉಗ್ರ ಹೋರಾಟ ನಡೀತಾ ಇದ್ರು ಹರಿಹರ ಪೀಠ ಸೈಲೆಂಟ್ ಆಗಿದೆ ಅಂತ.
ನಾವು ಮೊದ್ಲಿಂದನೂ ಒಂದೇ ಒಂದು, ನಮ್ಮ ಯಾವತ್ತೂ ವೈಲೆಂಟ್ ಅಲ್ಲ, ನಾವು ನಾವು ಸೈಲೆಂಟನೇ. ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ತಾ ಇದೀವಿ. ನಮ್ಮ ಮೊದ್ಲಿಂದ ಒಂದೇ ಮಾತು ಹೇಳಿದೀವಿ.
ಅಲ್ಲ, ಹರಿಹರ ಪೀಠ ಸ್ವಾಮೀಜಿಯವರು ಎ ಸಿ ರೂಮಲ್ಲಿ ಕೂತು ಕಾನೂನಾತ್ಮಕ ಹೋರಾಟ ಅಂತಂದು ಹೇಳ್ತಾ ಇರೋ ಹೊರತು ಬೀದಿಗಿಳಿದು
ಸ್ವಾಮೀಜಿಗ
ಅಲ್ ಅದಕ್ಕೆ ಅದಕ್ಕೆ ಈ ರೀತಿ ರಾಜಕಾರಣಿಗಳ ಹೇಳಿಕೆಗಳನ್ನ ತಮ್ಮ ಸ್ವಾರ್ಥಕ್ಕಾಗಿ ಹೇಳೋರ್ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಇಲ್ಲಿ ಇಲ್ಲ.
ಹೋರಾಟ ಮಾಡ್ತಿಲ್ಲ ಅನ್ನೋದು.
ನಮ್ಮ ಸಮುದಾಯಕ್ಕೆ ನಾವು ಬದ್ದಿದ್ದೀವಿ. ನಾವು ಮೀಸಲಾತಿ ಕೊಡಿಸೋ ನಿಟ್ಟಿನಲ್ಲಿ ಏನೇನು ಮಾಡಬೇಕು, ಈಗೆಲ್ಲರೂ ಮಾತಾಡ್ತಾ ಇದ್ದಾರೆ ಏನಪ್ಪಾ ಅಂತಂದ್ರೆ ಕಾನೂನಾತ್ಮಕ ಹೋರಾಟ ಮಾಡಬೇಕು, ಈಗ ವಕೀಲರು ಬಂದಾರೆ ಅಂತ ಹೇಳ್ತೇವೆ. ನಮ್ಮ ಅನೇಕ ಜನ ವಕೀಲರು ಸರ್ಕಾರಕ್ಕೆ ಮತ್ತು ಕೇಂದ್ರದ ಹಿಂದುಳಿದ ವರ್ಗಕ್ಕೆ ಒಂಬೈನೂರು ಪುಟಗಳ ಮಾಹಿತಿಯನ್ನ ಯಾಕೆ ಪಂಚಮಸಾಲಿಗಳಿಗೆ ಕೇಂದ್ರದ ಒ ಬಿ ಸಿ ಮೀಸಲಾತಿ ಕೊಡಬೇಕು ಅನ್ನೋದನ್ನ ಸಾಕ್ಷಿ ಸಮೇತ ಕೊಟ್ಟಿದ್ದೇವೆ. ನಾವು ಇವತ್ತು ಮೊನ್ನೆ ಸರ್ಕಾರ ಏನು ಬೊಮ್ಮಾಯ ಸರ್ಕಾರ ಟು ಡಿ ಮತ್ತು ಟು ಸಿ ಅನ್ನ ಘೋಷಣೆ ಮಾಡಿತಲ್ಲ, ಅದನ್ನು ಒಪ್ಕೊಂಡಿಲ್ಲ. ವಿಜಯೋತ್ಸವನ ಅವತ್ತು ಮಾಡಿದವ್ರು ಯಾರು? ಅದನ್ನ ಸ್ವೀಕಾರ ಮಾಡಿದವ್ರು ಯಾರು? ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಕೂಡ್ಸ್ಕೊಂಡು ನಾವು ಈ ಮೀಸಲಾತಿಯನ್ನು ಸರ್ಕಾರ ಟು ಡಿ ಮತ್ತು ಟು ಸಿ ಅನ್ನ ಮಾಡಿದೆಯಲ್ಲ, ಇದನ್ನ ಸ್ವೀಕಾರ ಮಾಡೋದ್ರಿಂದ ಘಂಟಾಘೋಷವಾಗಿ ಹೇಳಿದ್ದೇವೆ. ಅದನ್ನು ಸ್ವೀಕಾರ ಮಾಡಿದವ್ರು ಯಾರು? ಯಾಕಂದ್ರೆ ನಮ್ಗೆ ಗೊತ್ತಿತ್ತು, ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿಗಳಿಗೆ ಮೀಸಲಾತಿಯನ್ನು ಕೊಡ್ತು. ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಹದಿನೇಳು ಪರ್ಸೆಂಟ್ ಕೊಟ್ರು, ಎಸ್ ಟಿಗಳಿಗೆ ಮೂರು ಪರ್ಸೆಂಟ್ ಏಳು ಪರ್ಸೆಂಟ್ ಕೊಟ್ರು. ಅವಾಗ ಹೆಂಗ್ ಮೀಸಲಾತಿ ಕೊಟ್ರು ಅಂತಂದ್ರೆ ಒಂದು ಸಮುದಾಯವನ್ನು ತೆಗೆದುಕೊಡ್ಲಿಲ್ಲ ಅವರು, ಮೀಸಲಾತಿ ಪ್ರಮಾಣವನ್ನ ಹೆಚ್ಚಿಗೆ ಮಾಡಿದ್ರು. ಐವತ್ತು ಮೀಸಲಾತಿ ಅದನ್ನ ಐವತ್ತಾರು ಮೀಸಲಾತಿ ಆಯಿತು. ಆದ್ರೆ ನಮಗೆ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಏನು ಆ ಅಲ್ಪಸಂಖ್ಯಾತ ಟು ಬಿ ಇತ್ತಲ್ಲ, ಆ ಮೀಸಲಾತಿನ ತೆಗೆದು ನಮಗ್ ಕೊಟ್ರು. ಅದರಿಂದ ಏನಾಯ್ತು, ಅವರು ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ ಹೋದ್ರು. ಅನ್ಯಾಯ ಆಗಿದ್ದ ಯಾರಿಗೆ? ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ. ಅವ್ರು ಹೇಗೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಾತಿನ ಇನ್ಕ್ರೀಸ್ ಮಾಡಿ ನೀವು ಕೊಟ್ಟಿದ್ರಿ, ಹಂಗ ಪಂಚಮಸಾಲಿಗಳಿಗೆ ಕೂಡ ಇನ್ಕ್ರೀಸ್ ಮಾಡಿ ಕೊಟ್ಟಿದ್ರೆ ಅವ್ರು ಕೋರ್ಟ್ ಹೋಗ್ತಿರ್ಲಿಲ್ಲ. ಆ ಕೋರ್ಟ್ ಹೋದಾಗ ಮತ್ತೆ ಅದಕ್ಕೆ ಫಾಲೋ ಅಪ್ ಯಾರು ಮಾಡ್ತಾರೆ? ನಾವೇ ಮಾಡ್ತಾ ಇದೀವಿ. ಈಗ ನಮ್ಮ ವಕೀಲರು ಕಟ್ಟಿಕೊಂಡು ಕೆ ಯಾಕೆ ಹಂಗಾಯ್ತು ಅಂತೇಳಿ ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ. ಅದನ್ನೇ ಮೊನ್ನೆ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ರು ಅವರು. ಅದಕ್ಕೆ ನಾವು ಮುಖ್ಯಮಂತ್ರಿಗಳು ಏನ್ ಕೇಳ್ತೀವಿ ಅಂತಂದ್ರೆ, ನಮ್ಮ ಸಮುದಾಯಕ್ಕೆ ಮೀಸಲಾತಿ ಬೇಕೇ ಬೇಕು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಟ್ಯಾಲೆಂಟ್ ಇದ್ರೂ ಅವಕಾಶ ಸಿಗ್ತಾ ಇಲ್ಲ. ನಮಗೆ ಮೀಸಲಾತಿ ಬೇಕೇ ಬೇಕು. ಆದ್ರೆ ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿ ನೀವು ಮೀಸಲಾತಿ ಕೊಟ್ರೆ ಯಾರಿಗೆ ತೊಂದರೆ ಇಲ್ಲ, ಅದಕ್ಕೆ ಯಾರು ಕೋರ್ಟ್ ಹೋಗೋದಿಲ್ಲ. ಈಗಾಗಲೇ ಪಕ್ಕದ ಮಹಾರಾಷ್ಟ್ರ ಇರಬಹುದು, ಹರಿಯಾಣ ಇರಬಹುದು, ಗುಜರಾತ್ ಇರಬಹುದು, ಆಂಧ್ರ ಪ್ರದೇಶದಲ್ಲಿ ಇರಬಹುದು, ಇಲ್ಲಿ ಮೀಸಲಾತಿ ಪ್ರಮಾಣ ಐವತ್ತಕ್ಕಿಂತ ಹೆಚ್ಚಾಗಿದೆ. ಈ ದೇಶದಲ್ಲಿ ಹತ್ತರಿಂದ ಹನ್ನೆರಡು ರಾಜ್ಯಗಳಲ್ಲಿ ಮೀಸಲಾತಿ ಪ್ರಮಾಣ ಹೆಚ್ಚಾದಾಗ ನೀವು ಒಂದು ಸಮುದಾಯವನ್ನು ತೆಗೆದು ಕೊಟ್ಟಾಗ ಸಹಜವಾಗಿ ಅವರು ಕೋರ್ಟ್ ಹೋಗ್ತಾರೆ. ಕೋರ್ಟ್ ಹೋದ್ರೆ ನಿಮ್ಗೆ ಗೊತ್ತಿದೆ ನಮ್ಮ ದೇಶದಲ್ಲಿ ಎಷ್ಟು ವರ್ಷ ಆಗುತ್ತೆ ಅಂತ ಹೇಳಿ. ಅದಕ್ಕೆ ಆ ಸಂದರ್ಭದಲ್ಲಿ ಆ ಮೀಸಲಾತಿ ನಮ್ ಕೂಡ ಆ ಸಂದರ್ಭದಲ್ಲಿ ಪೊಲಿಟಿಕಲ್ ಬಹಳ ಪ್ರೆಷರ್ ಇತ್ತು, ಇದನ್ನ ನೀವು ಒಪ್ಪುಕೊಳ್ಳಿ ಅಂತ ಹೇಳಿ. ನಾವು ಒಪ್ಪುಕೊಳ್ಳಿಲ್ಲ, ನಮ್ಗೆ ಗೊತ್ತಿತ್ತು ಇದು ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ ಹೋಗುತ್ತೆ ಅಂತ. ಅದಕ್ಕೆ ನಾವು ಮುಖ್ಯಮಂತ್ರಿ ಹೇಳ್ತೀವಿ, ನೀವು ಜಾಣ್ರಿದ್ದೀರಿ, ಸಾಮಾಜಿಕ ನ್ಯಾಯದ ಬಗ್ಗೆ ಯೋಚನೆ ಮಾಡ್ತೀರಿ, ಅದಕ್ಕಾಗಿ ನೀವು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ನಮ್ಮ ಸಮುದಾಯಕ್ಕೆ ನೀವು ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡಿ ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಒಂದು ರಾಜ್ಯ ಮಟ್ಟದಲ್ಲಿ. ಇನ್ನೊಂದು ಕೇಂದ್ರ ಮಟ್ಟದಲ್ಲಿ ನಿಮ್ಮ ಹತ್ತಿರ ಬಹಳ ಈಸಿ ಇದೆ ಅದು. ಈಗಾಗಲೇ ಕೇಂದ್ರದ ಹಿಂದುಳಿದ ವರ್ಗ ಆಯೋಗ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ನೋಟಿಸ್ ಅನ್ನು ಕಳಿಸಿದೆ ಕೇಂದ್ರದ ಹಿಂದುಳಿದ ವರ್ಗ ಆಯೋಗ. ಪಂಚಮ ನಾವು ಮತ್ತು ನಮ್ಮ ಬಿ ಸಿ ಪತ್ರ ಪೀಠದ ದರ ಪ್ರಧಾನ ಧರ್ಮದರ್ಶಿಗಳಾಗಿ ರಾಜ್ಯದ ಅಧ್ಯಕ್ಷರಾಗಿಂತ ನಾಗನಗೌಡರ ಹೆಸರ ಮೇಲೆ ಮೂರು ಜನಗಳನ್ನ ನಾವು ಪಿಟಿಷನ್ ಹಾಕಿದ್ದೀವಿ. ಅದು ಕೋರ್ಟ್ನಲ್ಲಿ ಹಿಯರಿಂಗ್ ಆಯಿತು. ಕೇಂದ್ರ ಹಿಂದುಳಿದ ಅಲ್ಲಿ ಒಂಬೈನೂರು ಪುಟಗಳ ದಾಖಲಾತಿ ಕೊಟ್ಟಿವಿ. ಅದಕ್ಕೆ ಬಿ ಎಸ್ ಪಾಟೀಲರು ನಮ್ಮ ವಕೀಲರು ಕೆಲಸ ಮಾಡಿ ಮಾಡಿದರು. ಅದರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂತು. ಈಗ ಸರ್ಕಾರ ಏನ್ ಮಾಡಬೇಕು ಅಂತಂದ್ರೆ ಅತ್ಯಂತ ಈಸಿ ಆಗಿರುವಂತದ್ದು ಏನಪ್ಪಾ ಅಂತಂದ್ರೆ ಕೇಂದ್ರ ಒ ಬಿ ಸಿಗೆ ರೆಕಮೆಂಡ್ ಮಾಡಬೇಕು. ರಾಜ್ಯದಲ್ಲಿರುವಂತಹ ಬಹುತೇಕ ಸಮುದಾಯಗಳು ಈಗಾಗಲೇ ಕೇಂದ್ರದ ಒ ಬಿ ಸಿ ಮೀಸಲಾತಿ ತೆಗೆದುಕೊಂಡಿದ್ದಾವೆ. ಅದು ಸರ್ಕಾರಕ್ಕೆ ಅತ್ಯಂತ ಈಸಿ ಇರುವಂತದ್ದು. ಅದನ್ನ ರೆಕಮೆಂಡ್ ಮಾಡಿದ್ರೆ ಕೇಂದ್ರದ ಬಿಜೆಪಿ ಸರ್ಕಾರ ಇದೆ. ಇವಾಗ ಏನಾಗಿದೆ, ಹಿಂದಿನ ವರ್ಷ ಮೀಸಲಾತಿ ಮಾಡುವಾಗ ಹಿಂದೆ ಮಾಡುವಾಗ ಯಾರು ಪ್ರತಿಪಕ್ಷದಲ್ಲಿದ್ರು ಅವರು ಎತ್ ಕಟ್ತಾ ಇದ್ರು. ಈಗ ಈಗ ಅಧಿಕಾರದಲ್ಲಿದ್ದಾರೆ, ಅವ್ರು ಇವ್ರನ್ನ ಎತ್ ಕಟ್ತಾರೆ. ಇದು ಲಾಭ ಆಗ್ತಾ ಇರೋದು ಯಾರಿಗಪ್ಪ ಅಂತ ಸರ್ಕಾರಗಳಿಗೆ, ಸರ್ಕಾರಕ್ಕೆ ಮತ್ತು ಪ್ರತಿಪಕ್ಷಕ್ಕೆ.